ಇಲ್ಲಿ ತಾವೇನು ಮನೆ ಕೊಡೋದ್ರ ಮುಖಾಂತರವಾಗಿ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀರಾ. ಬೈಕ್ ಟ್ಯಾಕ್ಸಿ ವಿಚಾರವಾಗಿಯೂ ಕೂಡ ನಾವು ಪ್ರಬಲವಾಗಿ ಏನೆಲ್ಲ ವಾದ ವಿವಾದಗಳನ್ನ ಮಾಡಬೇಕು ಅದನ್ನು ಮಾಡಿ ಮುಕ್ತಾಯವಾಗಿದೆ. ಇನ್ನು ಜಡ್ಜ್ಮೆಂಟ್ ಒಂದು ಬಾಕಿ ಉಳ್ಕೊಂಡಿದೆ, ಅದನ್ನು ಕೂಡ ಇಷ್ಟರಲ್ಲೇ ದಿನಾಂಕ ನಿಗದಿಪಡಿಸುವಂತಹ ಕೆಲಸ ಕಾರ್ಯಗಳಾಗುತ್ತೆ. ತದನಂತರದಲ್ಲಿ ಏನಾಗುತ್ತೆ ಅನ್ನುವಂತಹ ವಿಚಾರವನ್ನು ತಿಳಿಸ್ಕೊಡ್ತೀವಿ. ಈಗ ತಮಗೆ ಗೊತ್ತಿರೋ ಹಾಗೆ ಇನ್ನೂ ಹಲವಾರು ಸಮಸ್ಯೆಗಳು ಚಾಲಕರ ವರ್ಗದಲ್ಲಿದೆ. ಅದು ವಲಸಿಗರು ವಿಚಾರವಾಗಿಯೂ ಕೂಡ ಇರ್ಬೋದು. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾವ ರೀತಿಯಾಗಿ ಮಾಡಬೇಕು ಅಂದರೆ, ಚಾಲಕರುಗಳು ಫಸ್ಟು ನೀವು ಒಗ್ಗಟ್ಟಾಗಬೇಕು. ಯಾರು ಚಾಲಕರ ಪರವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ ಅವ್ರುಗಳಿಗೆ ತಾವು ಬೆಂಬಲವನ್ನು ಕೊಡೋದನ್ನು ಕಲಿಬೇಕು. ಫಸ್ಟ್ ಆಫ್ ಆಲ್ ನಾವು ಅದನ್ನೇ ಹೇಳೋದು. ನೋಡಿ, ನಿಮ್ಮಿಂದ ಒಬ್ಬ ಶೇಟು ಎಲ್ಲಿಂದಲೋ ಬಂದವನು ಕೋಟ್ಯಾಂತರ ರೂಪಾಯಿಗೆ ಬಾಳ್ತಾನೆ, ಬದುಕ್ತಾನೆ. ಆದರೆ ನಿಮ್ಮದೇ ವಾಹನದ ಒಂದು ಎಫ್ ಸಿ ಮಾಡಿಸ್ಕೊಳ್ಳುವಂತಹ ಜಾಗಗಳಲ್ಲಿ ತಾವು ಎಷ್ಟು ಕ ಫೀಸನ್ನು ಕಟ್ತೀರಾ ಅಂತಕ್ಕಂಥದ್ದನ್ನು ತಾವು ಅರ್ಥ ಮಾಡ್ಕೋಬೇಕು. ಮತ್ತು ಒಬ್ಬ ಪೊಲೀಸ್ ಇಲಾಖೆ ನಿಮ್ಮನ್ನು ಹಿಡಿದಂಥ ಸಂದರ್ಭದಲ್ಲಿ ಕಾನೂನಾತ್ಮಕವಾಗಿ ಅವನಿಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಿಲ್ಲದೆ ದಂಡ ಕಟ್ಟುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ತೀರಾ. ಒಂದು ಇನ್ನೂರು ರೂಪಾಯಿ ಕೊಟ್ಟು ನೀವು ಕೂಡ ಸಂಘಟಿತರಾದರೆ ನಿಮ್ಮ ಒಂದು ಶಕ್ತಿ ಸರ್ಕಾರದ ಮಟ್ಟದಲ್ಲಿ ಹೋರಾಟವನ್ನು ಮಾಡೋದಕ್ಕೆ ಇನ್ನಷ್ಟು ಹುಮ್ಮಸ್ಸನ್ನು ನೀಡುತ್ತೆ. ಹಾಗಾಗಿ ಅತಿ ಹೆಚ್ಚು ಕನ್ನಡಿಗರು, ಮೊದಲನೇದಾಗಿ ಕರ್ನಾಟಕದಲ್ಲಿರುವವರಿಗೆ ನಮ್ಮ ಒಂದು ಸಂಘಟನೆಯಲ್ಲಿ ಆದ್ಯತೆಯನ್ನು ಕೊಡ್ತೀವಿ. ಯಾರೆಲ್ಲ ಸಂಘಟನೆಯನ್ನು ಸೇರಬೇಕು ಅಂತಂತೀರ ಅವರು ಫೇಸ್ಬುಕ್ನಲ್ಲಿ ಲಿಂಕ್ಗಳನ್ನ ಹಾಕಿರ್ತೀವಿ. ತಾವುಗಳು ಆ ಲಿಂಕ್ನ ಮುಖಾಂತರವಾಗಿ ಜಾಯಿನ್ ಆಗಿ ಒಂದು ಬೃಹತ್ ಮಟ್ಟದ ಸಂಘಟನೆಯನ್ನು ಕಟ್ಟಿ ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡಿ ಜಯ ತೆಗೆದುಕೊಳ್ಳೋದ್ರ ಕಡೆಗೆ ತಾವುಗಳು ಗಮನ ಹರಿಸ್ಬೇಕು. ನಿಮ್ಮ ಒಗ್ಗಟ್ಟಿನ ಮೂಲ ಮಂತ್ರವೇ ಇಲ್ಲಿ ಪ್ರತಿಯೊಂದಕ್ಕೂ ಕೂಡ ಪರಿಹಾರವೋ ವಿನಃ ನೀವು ಸಿಂಗಲ್ ಆಗಿದ್ದಷ್ಟು ನೀವು ಗೆಲುವನ್ನು ತೆಗೆದುಕೊಳ್ಳೋದು ತುಂಬ ಕಷ್ಟ. ನಾವು ಕೂಡ ಒಂದು ಸಂಘಟನೆಯನ್ನು ಕಟ್ಟಿ ಆರು ತಿಂಗಳ ಮೇಲಾಯಿತು. ಆಟೋ ಘಟಕ ಅಂತ ಹೇಳಿ ಕರ್ನಾಟಕ ಚಾಲಕರ ಯೂನಿಯನ್ನಲ್ಲಿ ಮಾಡಿದ್ದೀವಿ. ನಮ್ಮ ಹತ್ರನೂ ಸರಿಸುಮಾರು ಒಂದು ಐನೂರು ಜನ ಇದ್ದಾರೆ. ಆದರೆ ಇನ್ನೂ ಕೂಡ ಈ ಒಂದು ಶಕ್ತಿ ಏನು ಬೃಹತ್ ಜಾಲ ಬೆಳೆದಿದೆ, ಇದ್ರ ವಿರುದ್ಧವಾಗಿ ಹೋರಾಟವನ್ನು ಮಾಡಬೇಕು ಅಂದರೆ ಇನ್ನೂ ಕೂಡ ಶಕ್ತಿಯುತವಾಗಿ ದೊಡ್ಡ ಸಂಘಟನೆಯಾಗಿ ಹೊರಹೊಮ್ಮಕ್ಕಾಗುತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಬಲಿಷ್ಠವಾದಂತಹ ನಾಯಕತ್ವ. ಕರ್ನಾಟಕದಲ್ಲಿ ಕೇವಲ ಫೇಸ್ಬುಕ್ಕು, ವಾಟ್ಸಾಪ್ ಯೂನಿವರ್ಸಿಟಿಗಳಲ್ಲಿ ನ್ಯಾಯವನ್ನು ತರೋದಲ್ಲ, ಅಧಿಕಾರಿಗಳನ್ನು ಪ್ರಶ್ನೆ ಮಾಡುವಂತಹ ಶಕ್ತಿ ಮತ್ತು ಕಾನೂನಿನ ಜ್ಞಾನ ಅಷ್ಟಿರಬೇಕು. ಅದರ ಜೊತೆಯಲ್ಲಿ ನಮಗೆ ಬಲಿಷ್ಠವಾದಂತಹ ಒಂದು ಟೀಮ್ ಇರೋದ್ರಿಂದ ನೀವೆಲ್ಲರೂ ಕೂಡ ಬಂದು ನಮ್ಮ ಸಂಘಟನೆಯನ್ನು ಸೇರಿಕೊಂಡು ಇನ್ನೂ ಉತ್ತಮ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡೋಣ. ಇನ್ನೊಂದು ವಿಚಾರ ಏನಂದರೆ, ಕೇವಲ ಸಂಘಟನೆಗಳಲ್ಲಿ ಸೇರಿಕೊಂಡ್ರೆ clutch wire, gear wire, gas ಇದಕ್ಕೆ ಸೀಮಿತಗೊಳಿಸಬಾರ್ದು ಸಂಘಟನೆಗಳನ್ನು. ನಮಗೆ ಬಲಿಷ್ಠವಾಗಿ ಸಮಸ್ಯೆಗಳಿರ್ತಕ್ಕಂಥದ್ದು ಸರ್ಕಾರದ ವಿರುದ್ಧವಾಗಿ ಮತ್ತು ಆಡಳಿತ ಯಂತ್ರದ ವಿರುದ್ಧವಾಗಿ.
ಏನು ಅಧಿಕಾರಿಗಳು ನಾವು ರಾಜ್ಯಕ್ಕೆ ನ್ಯಾಯ ಕೊಡ್ತೀವಿ ಅಂತ ಕುಳಿತುಕೊಂಡಿದ್ದಾರೆ, ಇವರೆಲ್ಲರೂ ಕೂಡ ಭ್ರಷ್ಟರಾಗುವಂತಹ ವ್ಯವಸ್ಥೆಯನ್ನು ನಾವು ಕಲ್ ತಂದಿಟ್ಟಿದ್ದೀವಿ. ಆ ವ್ಯವಸ್ಥೆಯನ್ನ ಸರಿಪಡಿಸ್ಬೇಕು ಅಂದರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಬೇಕು ಮತ್ತು ಕಾನೂನಾತ್ಮಕವಾಗಿ ಅವರನ್ನು ಹೇಗೆ ಎದುರಿಸ್ಬೇಕು, ಅದರ ವಿರುದ್ಧವಾಗಿ ನಾವು ಹೇಗೆ ಮಾತಾಡಬೇಕು ಅಂತಕ್ಕಂಥದ್ದನ್ನು ಕೂಡ ತಿಳ್ಕೊಳ್ಳೋದು ಅಷ್ಟೇ ಮುಖ್ಯವಾಗಿರ್ತದೆ ಸ್ನೇಹಿತರೆ. ಹಾಗಾಗಿ ಕರ್ನಾಟಕ ಚಾಲಕರ ಯೂನಿಯನ್ ಯೂನಿಯನ್ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಚಾಲಕರ ಪರವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ. ತಾವು ಇದುವರೆಗೂ ಕೂಡ ನಮ್ಮ ಫೇಸ್ಬುಕ್ನಲ್ಲಿ ನೋಡಿರ್ಬೋದು ನಾವೇನೆಲ್ಲ ಕೆಲಸ ಕಾರ್ಯಗಳನ್ನ ಮಾಡಿದ್ದೀವಿ ಅಂತ. ನಿಮ್ಮ ಒಂದು ಬೆಂಬಲ ನಮಗೂ ಇರಲಿ ಅಂತೇಳಿ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಹಲವಾರು ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ನಾವು ಸಂಘಟನೆಯನ್ನು ಓಪನ್ ಮಾಡ್ತಾ ಇದ್ದೀವಿ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಬೆಂಗಳೂರು, ನಾವು ಬೆಂಗಳೂರನ್ನು ಕೈ ಚೆಲ್ಲಿಲ್ಲ ಅಂದರೆ ಜಿಲ್ಲಾ ಕೇಂದ್ರದಲ್ಲಿರ್ತಕ್ಕಂಥವ್ರು ಮತ್ತು ತಾಲೂಕು ಕೇಂದ್ರದಲ್ಲಿರ್ತಕ್ಕಂತಹ ಚಾಲಕರುಗಳನ್ನು ಒಗ್ಗೂಡಿಸ್ಬೋದು. ಬೆಂಗಳೂರು ಬಲಿಷ್ಠವಾಗಬೇಕು ಮತ್ತು ಬೆಂಗಳೂರಿನಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ತಲೆದಂಡಗಳಾಗಬೇಕು. ಆಗಲೇ ನಾವೆಲ್ಲರೂ ಕೂಡ ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡಿ ಗೆಲುವನ್ನು ಸಾಧಿಸೋಕ್ಕಾಗೋದು. ಹಾಗಾಗಿ ನನ್ನ ಪ್ರೀತಿಯ ಎಲ್ಲ ಕನ್ನಡದ ಮನಸ್ಸುಗಳು, ನಮಗೆ ಬೇರೆಯ ವ್ಯವಸ್ಥೆ ಬೇಕಾಗಿಲ್ಲ, ಕನ್ನಡದ ಮನಸ್ಸುಗಳಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೊಡ್ತೇವೆ ಮತ್ತು ಕರ್ನಾಟಕದ ಮೂಲವಾಸಿಗಳಿಗೆ ನಮ್ಮ ಮೊದಲ ಆದ್ಯತೆಯಾಗಿರ್ತದೆ ಅಂತೇಳಿ ಈ ಮೂಲಕ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.